ಕವಿಗಳು ಮಲೆನಾಡನ್ನು ಕವಿತೆಗಳಲ್ಲಿ ಹೇಗೆ ವರ್ಣನೆ ಮಾಡ್ತಾರೆ ಅಂತ ಹೇಳಿದರೆ, ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತದ ವನಧಾತ್ರಿ, ತುದಿ ಇಲ್ಲದೆ ಮೊದಲಿಲ್ಲದೆ ಹಿಡಿದಂಬರವನ್ನು ತಬ್ಬಿದೆ ಕಾದಂಬಿನಿ ರಾಶಿ. ಅಂದರೆ ಮಲೆನಾಡು ಎಲ್ಲಿ ನೋಡಿದರೂ ಹಸಿರು, ಎಲ್ಲಿ ನೋಡಿದರೆ ನೀರು, ಇಂತಹ ಒಂದು ಸ್ತೂಪವಾದಂಥ ಒಂದು ವಾತಾವರಣ ಇರುವಂಥ ಮಲೆನಾಡು. ಹಸಿರಿನ ಕಾಡು, ತುಂಬಿದ ಸರೋವರ ಮಲೆನಾಡಿನ ಒಂದು ಪ್ರಾಕೃತಿಕ ಲಕ್ಷಣ. ಇಲ್ಲಿ ಮಳೆ ಬಂದರೆ ಬರ್ತಾನೇ ಇರುತ್ತೆ. ಹಸಿರು ತಂಗಾಳಿ ಇದ್ದರೆ ಒಂದು ಸಮಾನಾಂತರವಾದಂಥ ವಾತಾವರಣನೇ ಇರುತ್ತೆ. ಈ ನಡುವೆ ಮಲೆನಾಡು ಅಂದರೆ ಪ್ರವಾಸಕ್ಕೆ ಅತ್ಯಂತ ಯೋಗ್ಯವಾದಂಥ ಒಂದು ಪ್ರದೇಶ.